ವಿಡಿಯೋ ಮಾಡಿ, ವಿಡಿಯೋ ಮಾಡಿ.
ಏನಂಗೆ ರೌಡಿಸಂ ಮಾಡ್ತೀರಾ ನೀವು ಇಲ್ಲೆಲ್ಲ ಬಂದು? ದೇವಸ್ಥಾನದಲ್ಲಿ ಇಟ್ಕೊಂಡು, ದೇವಸ್ಥಾನದಲ್ಲಿ ಇಟ್ಕೊಂಡು ರೌಡಿಸಂ ಮಾಡ್ತೀರಾ? ವರ್ಷ ಗುಡ್ಡೆ ಗುಡ್ಡೆ ಕಟ್ಕೊಂಡು ಬರ್ತೀರಾ? ಏನ್ ಹೊಡಿತೀರಾ ದೇವಸ್ಥಾನದಲ್ಲಿ? ದೇವಸ್ಥಾನಕ್ಕೆ ಬಂದ್ರೆ ಎಲ್ಲ ಹೊಡಿತಾರೆ, ರೌಡಿಸಂ ಮಾಡ್ತೀರಲ್ರಿ ಇಲ್ಲಿ. ಮತ್ತೆ ಹೊಡೆಯಕ್ಕೆ ಬರ್ತೀರಾ? ಹೊಡೆಯಕ್ಕೆ ಬರ್ತೀರಾ? ಹಾ, ಹಂಗೆ ಮಾತಾಡ್ರಿ, ಹಂಗೆ ಮಾತಾಡ್ರಿ, ಪರವಾಗಿಲ್ಲ. ಹಂಗೆ ಮಾತಾಡ್ರಿ ಸ್ವಾಮಿ, ಹಂಗೆ ಮಾತಾಡ್ರಿ, ಪರವಾಗಿಲ್ಲ. ಒಂದೊಂದು 2 ವರ್ಷದ ಮಗು ಕಳೆದೋಗೈತೆ ಅಂದ್ರೆ ಅನೌನ್ಸ್ ಮಾಡೋರು ದಿಕ್ಕಿಲ್ಲ ಇಲ್ಲಿ. 2 ವರ್ಷದ ಮಗು ಕಳೆದೋಗಿದೆ ಅಂದ್ರೆ ಅನೌನ್ಸ್ ಮಾಡೋರು ದಿಕ್ಕಿಲ್ಲ ಇಲ್ಲಿ. ಅನೌನ್ಸ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಏನಕ್ಕೆ ನಡೆಸ್ಬೇಕಿಲ್ಲ? ಒಂದು ಯಾರ್ದಾರ ಯಾರ್ದಾರ ಮನೆ ಮಗು ಕಳೆದೋದ್ರೆ ಸುಮ್ಮನೆ ಇರ್ತಾರಲ್ರಿ ಇವ್ರು? ಹಾ, ಒಂದ್ 2 ಅವರ್ ಆಯ್ತು, ಒಬ್ಬ ಅನೌನ್ಸ್ ಮಾಡೋರು ದಿಕ್ಕಿಲ್ಲ ಇಲ್ಲಿ 2 ಅವರಿಂದ. ಹಾಕಿ ಸ್ವಾಮಿ, ಫೇಸ್ಬುಕ್ ಲೈವ್ ಹಾಕಿ ಹಾಕ್ರಿ ಇಂಥವ್ರಿಗೆ. ಫೇಸ್ಬುಕ್ ಲೈವ್ ಹಾಕಿ ಪ್ರತಿಯೊಂದನ್ನು. ನೋಡ್ರಿ, ನೋಡ್ರಿ, ಹಿಂಗೆ. ಹಿಂಗೆ ಇರು.
ವಿಡಿಯೋ ಹಾಕೊಂಡಿಲ್ಲ.
ಹಿಂಗೆ ಇರ್ತೀರಲ್ಲ.
ವಿಡಿಯೋ ಹಾಕೊಂಡಿಲ್ಲ.
ಮಲ್ಪುನ ವಹಿವಾಟು ಎಂಕುಲ್ನೆಟ್ ಅನುಭವಿಸವು. ಇದು ನ್ಯಾಯ ಅಲ್ಪ ಬುಡ್ಡು ಬೋಪುನ.